ನಮಸ್ಕಾರ ಸ್ನೇಹಿತರೆ, ರಿಚಾ ಘೋಷ್ ಹಾಗೂ ಎಲಿಸಾ ಪ್ಯಾರಿ ಭರ್ಜರಿ ಬ್ಯಾಟಿಂಗ್, ಬೃಹತ್ ಗುರಿಯನ್ನ ಚೇಸ್ ಮಾಡಿ ಗೆದ್ದ ಆರ್‌ಸಿಬಿ ವುಮೆನ್ಸ್ ತಂಡ. ಹಾಗಾದರೆ ಡಬ್ಲ್ಯೂಪಿಎಲ್ನ ಮೊದಲ ಪಂದ್ಯದ ಸಾರಾಂಶ ಏನು ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಹೀಗಾಗಿ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ, ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹೌದು, ಡಬ್ಲ್ಯೂಪಿಎಲ್ನ ಮೊದಲ ಪಂದ್ಯದಲ್ಲಿ ಆರ್‌ಸಿಬಿ ವುಮೆನ್ಸ್ ಹಾಗೂ ಗುಜರಾತ್ ಜೈಂಟ್ಸ್ ವುಮೆನ್ಸ್ ತಂಡಗಳು ಮುಖಾಮುಖಿಯಾಗಿದ್ದು, ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಗುಜರಾತ್ ಜೈಂಟ್ಸ್ ವುಮೆನ್ಸ್ ತಂಡ ಬೆತ್ ಮೂನಿ 56 ರನ್ ಗಳಿಸಿ ಪ್ರೇಮ ರಾವತ್ಗೆ ವಿಕೆಟ್ ಒಪ್ಪಿಸಿದರೆ, ವೋಲ್ವರ್ಡ್ 6 ಹಾಗೂ ಹೇಮಲತಾ 4 ರನ್ ಗಳಿಸಿ ಪೆವಿಲಿಯನ್ ಸೇರಿದರು. ಬಳಿಕ ಬಂದ ಗುಜರಾತ್ ಜೈಂಟ್ಸ್ ತಂಡದ ನಾಯಕಿ ಗಾರ್ಡ್ನರ್ ಹಾಗೂ ಡೊಟಿನ್ ಸ್ಫೋಟಕ ಬ್ಯಾಟಿಂಗ್ ಮಾಡಿ 25 ರನ್ ಗಳಿಸಿ ಔಟ್ ಆದರೆ, ಗಾರ್ಡ್ನರ್ ಕೇವಲ 37 ಬಾಲ್ಗಳಲ್ಲಿ ಎಂಟು ಭರ್ಜರಿ ಸಿಕ್ಸ್ ಹಾಗೂ ಮೂರು ಬೌಂಡರಿ ಸಹಾಯದಿಂದ ಅಜೇಯ 79 ರನ್ ಗಳಿಸಿದರು. ಅಂತಿಮವಾಗಿ ಗುಜರಾತ್ ಜೈಂಟ್ಸ್ ತಂಡ ನಿಗದಿತ 20 ಓವರ್ಗಳಲ್ಲಿ 5 ವಿಕೆಟ್ ನಷ್ಟಕ್ಕೆ 201 ರನ್ ಗಳಿಸಿತು. ಈ ಬೃಹತ್ ಗುರಿಯನ್ನ ಚೇಸ್ ಮಾಡಲು ಬಂದ ಆರ್‌ಸಿಬಿ ವುಮೆನ್ಸ್ ತಂಡ ಆರಂಭದಲ್ಲೇ ನಾಯಕಿ ಸ್ಮೃತಿ ಮಂದಣ್ಣ 9 ರನ್ ಹಾಗೂ ವ್ಯಾಟ್ ಎಡ್ಜ್ 4 ರನ್ ಗಳಿಸಿ ಔಟ್ ಆಗುವ ಮೂಲಕ ಆರ್‌ಸಿಬಿ ಸಂಕಷ್ಟಕ್ಕೆ ಸಿಲುಕಿತು. ನಂತರ ಬ್ಯಾಟಿಂಗ್ ಮಾಡಲು ಬಂದ ಎಲಿಸಾ ಪ್ಯಾರಿ ಅಬ್ಬರದ ಬ್ಯಾಟಿಂಗ್ ಮಾಡಿ ಕೇವಲ 34 ಬಾಲ್ಗಳಿಗೆ ಎರಡು ಭರ್ಜರಿ ಸಿಕ್ಸ್ ಹಾಗೂ ಆರು ಬೌಂಡರಿ ಸಹಾಯದಿಂದ 57 ರನ್ ಗಳಿಸಿದರು. ಇವರಿಗೆ ಸಾಥ್ ನೀಡಿದ ರಾಘವಿ 21 ರನ್ ಗಳಿಸಿ ಔಟ್ ಆದರು. ಕೊನೆಯಲ್ಲಿ ಸೋಲಬೇಕಿದ್ದ ಪಂದ್ಯವನ್ನ ಗೆಲ್ಲಿಸಿಕೊಟ್ಟ ರಿಚಾ ಘೋಷ್ ಹಾಗೂ ಕನಿಕಾ ಆಹುಜಾ, ಈ ಜೋಡಿ ಕೇವಲ 37 ಬಾಲ್ಗಳಲ್ಲಿ ಬರೋಬ್ಬರಿ 93 ರನ್ ಸಿಡಿಸಿ ಗೆಲುವನ್ನ ತಂದುಕೊಟ್ಟರು. ರಿಚಾ ಘೋಷ್ ಕೇವಲ 27 ಬಾಲ್ಗಳಲ್ಲಿ ನಾಲ್ಕು ಭರ್ಜರಿ ಸಿಕ್ಸ್ ಹಾಗೂ ಏಳು ಬೌಂಡರಿ ಸಹಾಯದಿಂದ ಅಜೇಯ 64 ರನ್ ಗಳಿಸಿದರು. ಇವರಿಗೆ ಸಾಥ್ ನೀಡಿದ ಕನಿಕಾ ಆಹುಜಾ 30 ರನ್ ಗಳಿಸಿದರು. ಅಂತಿಮವಾಗಿ ಆರ್‌ಸಿಬಿ ತಂಡ 18.3 ಓವರ್ಗಳಲ್ಲಿ 207 ರನ್ ಚೇಸ್ ಮಾಡುವ ಮೂಲಕ ಆರ್‌ಸಿಬಿ ತಂಡ ಮೊದಲ ಪಂದ್ಯದಲ್ಲಿ ಗೆದ್ದು ಶುಭಾರಂಭ ಮಾಡಿದೆ.